ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಒಂದು ಗಂಟೆ ಆಯಿತು. ಎನ್ನ ಪುದರ್ ಅಶ್ವಥ್ ಜಿ ಪಂಡದು. ಎನ್ನೊಟ್ಟಿಗೆ ನಿಮ್ಮ ಮೆಗ್ಗೆಲುಳ್ಳೆ ಅಂಚೆ ನಮಿನಿ ಜಾಲು ಚೂರು ರಿಪೇರಿ ಮನ್ಪುಗ. ತುಲೆ ಜಾಲು ಪೂರ ಎಂಚಾತುನು ಗೊತ್ತುನ ಬರ್ಸ ಬತ್ತದು ಪಂತಿ ಬತ್ತದು ಲಗಡಿ ಪೋತುಂಡು ಸರೇ ಜಾಲು ಪೂರ. ಈ ಜಾಲನ್ನು ಸೋಪ್ ಮಾಡುವ. ನಮ್ಮ ಅಂಗಲ ಸ್ವಲ್ಪ ಹುಲ್ಲೆಲ್ಲ ಬಂದು ಲಗಾಡಿ ಹೋಗಿದೆ, ಗದ್ದೆ ಥರ ಆಗಿದೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡುವ. ನನ್ನೊಟ್ಟಿಗೆ ತಮ್ಮ ಸಹ ಇದ್ದೇನೆ, ನಾನಿದ್ದೇನೆ, ಅಮ್ಮ ಇದ್ದಾರೆ. ಅಮ್ಮ ಇಲ್ಲ ಕೆಲಸ ಮಾಡಲಿಕ್ಕೆ, ನಾನು ಮತ್ತು ತಮ್ಮ ಮಾಡುದು ಕೆಲಸ. ಇವತ್ತು ನಾವು ಶುರು ಮಾಡುವ, ಆಯ್ತಾ? ಬಾ ಬನ್ನಿ, ಶುರು ಮಾಡುವ. ಪಪ್ಪ ಶುರು ಮಾಡುವ, ಇಲ್ಲಿಂದ ಶುರು ಮಾಡುವ. ಕಾಂಟಿ ಎಲ್ಲಿ ಉಂಟು ಮರ? ಕಾಂಟಿ ತಾ ಎಂತದು ಹೀಗೆ ಮಾಡುದು? ಅಂಡಕ್ಕೆ ಪೂರ್ಣ ಬರ ಜನ್ ಜನ್. ನಕ್ರುಲಗೆ ಏ ಏತು ಮಲ್ಲ ನಕ್ರದುಲ ಮರೆ ಚಟ್ನಿ ಅನ್ಬೋದು ಇಂದ ಮಲ್ಲ ನಕ್ಕರು. ತುಂಬು ಮಾರ ಪೋ ಪೋಲ ಬೇಕಾರುಡು ನನ್ನ ಮೇಲೆ ಆನೆ ಇರಲಿ, ಆನೆ ಆಡೋದು. ಆ ಮುಟ್ಟಲೆ ಬರಲಮ್ಮ, ಆ ಮುಟ್ಟಲೆ ಬರಲಿ. ಮುಟ್ಟಲೆ ಎಂಚುಂಡಿ, ಮುಟ್ಟಲೆ ಎಂಚಕೊಂಡೆ ಬೇಕ ಬೇಕ ಇರದಾಯ್ತ ನಮ್ಮನೆ ಮುಟ್ಟಲೆ ಮಾಂಸಕೊಂಡ್ರು ಬಾರ ಅವ್ರು ಕೊಂಡೆ ಅಮ್ಮ ಬೇಕಾ ಪುಗ ಮೂಡು ಬೋಡು ಬೇಕ ಕೊಂಡೆ ಮುಟ್ಟಲೆ. ಈಗ ಈ ರೀತಿ ಮುಟ್ಟಲೆ ಇಲ್ಲ, ಆದರೂ ಸಹ ಈ ರೀತಿ ಮುಟ್ಟಲೆ ಇಟ್ಟುಕೊಂಡು ನಾವು ಸ್ವಲ್ಪ ಎಲ್ಲ ಅಂಗಲೆಲ್ಲ ಕ್ಲೀನ್ ಮಾಡಿ ಬರುವ. ಒಳ್ಳೆ ರೀತಿಯಲ್ಲಿ ಹುಲ್ಲು ಬಂದಿದೆ. ಈ ಮಳೆ ಬರುವಾಗ ಹುಲ್ಲು ಬರುವುದು ಜಾಸ್ತಿ. ನಮ್ಮ ಇವನು ತುಂಬುವವನು ಬಂದಿದ್ದಾನೆ, ತುಂಬುದೇ ನಮ್ಮ ಮುಟ್ಟಲೆ ಎಂಚೋ ಎಂಚೋ ನೂಕ ದೂರ ಸಾವು ಸಾವು ಅಂಡ ಜಿಲೇಬಿ ಲಾಡು ಪೂರ ತಿಕ್ಕೊಂಡು ನೀವು ಸಾರಿ ಪ ದಿಪ್ಪ ಅಂತ ಎಂಚೋ ಎಂಚ ನೂಕ ಸೂಪರು. ಆಯ್ ಫ್ರೆಂಡ್ಸ್, ಮೊದಲು ಈ ಸೈಡನ್ನು ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡುವ. ಈ ರೀತಿ ನಿನ್ನ ಮುಗ್ಗುಡು ಅಂದರೆ ನಾವು ಕೈಟೆ ತೈಕ್ ಬೇಡ ಅನ್ನೆ ಉದ್ದಾಸಿನಿಂದ ಮಾರಿ ಮಾರಿ ಓಂಗೆ ರಾಪು. ಅವೆಂಚಿನವಲ್ಲ ಮೀನು ತರ್ಪ ಕೊಯ್ಲೆ ಕೊಯ್ಲೆ ಕೊಯ್ಲೆಯನ್ನು ತುಳುಟು ನೆಂಜೆ
ಬಂಗಾರ ಪುಣ
ತೂಗ ಮೀನುಗ
ಊಟ ಪುಣ ಬಂಗಾರ ಪುಣ.
ಇದಾಯ್ತಾ ಕೊಯ್ಲೆ ತುಳುಟ ಇದ್ದಾನೆ.
ತುಳುಟು ಆಯ್ತು ಅಂದ್ರೆ ಮೀನ್ ಮಲ್ಲ ಜನ.
ತಗೋ ತಗೋ ನಿಕ್ಕೆ ತೊಂಜಿ.
ಒಂದೇ.
ഇരുന്നೂರ
ಬೇತೆ ಬೇತೆ
ಇಂದ ಬೇತೆ ಬಂಗುಡೆ.
ಬಂಗುಡಲ್ಲ
ಬೂತಾಯಿ ಸದ್ಯ.
ಹ್ಞೂ
ಬೂತೆ ಬೂ ದಾಲೆಜ್ಜಿ
ಬಂಗುಡೆಗೆ.
ಇನ್ನೂರ ನಲ್ವತ್ತು.
ಇದು
ಬಂಗುಡೆ
ಇನ್ನೂರ ನಲ್ವತ್ತು
ಅಂತೆ.
ಮಲ್ಲ ಮೀನು.
ಮತ್ತು ഇരുന്നೂರೇ ಇರಟಿ ಪನೋಡ್ಜಿ ಅನ್ಪುನ ಅಂಚೆ
ಹಾಂ ಹಾಂ
ನಾನು ಪರ್ಸರ್ ಪೈಸೆ
ಉಂಡು.
ಕೊಡೆವನ ತೆಗೆಯರಪ್ಪ.
ಅಂದ್ರೆ ನೀ ಕೊಟ್ಟು ಅನ್ವೆ ಅದೊಂಬೆ ಅನ್ಬೇಡ. ಹಾಯ್ ಫ್ರೆಂಡ್ಸ್, ಈ ಸೈಡ್ ಕ್ಲೀನ್ ಮಾಡಿ ಮತ್ತೆ ಬರುವ. ಅದೇ ರೀತಿ ಈ ಸೈಡ್ ಕ್ಲೀನ್ ಮಂತ್ ಬುಕ್ಕ ಬರ್ಕ ಅಂಚನೆ ಮೆಗ್ಗಿ ಅಂಚಿಗೆ ಮಣ್ಣು ವಾಡಿರ ಪೋತೆ ಸುಮಾರು ಪಂತಿ ಉಂಡು. ಈ ಬರ್ಸ ಬತ್ತನ ಸುಮಾರು ಪಂತಿ ಬರ್ಪುಂಡು. ಇಂದ ಕೋರಿ ಗೊಬ್ಬ ಕೋರಿ ನುಳು ಕೋರಿ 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 ನಿಕ್ ಮಲ್ಲವ ಎಲ್ಲೋ ಅಂದ ಅಂದ ಕೋರಿ ಕೋರಿ ಪತ್ ಪತ್ ಕೋರಿ ಒಬ್ಬ. ಏ ನಿನ್ನ ಕುഞ്ഞಿ ಪೆರಡೆ ಸಾರಿ ದಿಟಿ ಇದಾಯ್ತಾ ಯಹಾ ಈ ಸೋಲ್ತ ಅಂದ. ಸಾಧಾರಣ ಈ ಸೈಡ್ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯಿತು. ನೀವೇ ನೋಡಿ, ಸಾಧಾರಣ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯಿತು. ತಮ್ಮ ಅದಾಯ್ತಾ ಅವು ಪಡು ಅವ ಅರ್ಥ ಗುಂಟಿ ಆಯ್ತಾ ಆಯ್ತು ಅಲ್ಲ ದಾಲೆಜ್ಜಿ ಮಾರೆ. ಈಗ ಮುಖ ಎಲ್ಲ ತೊಳೆದು ಒಳ್ಳೆ ರೀತಿಯಲ್ಲಿ ಬಂಗುಡೆ ಪದಾರ್ಥದಲ್ಲಿ ಊಟ ಮಾಡುವ ಆಯ್ತಾ. ಇನ್ನು ಇನ್ನು ಮತ್ತೆ ಸಿಗುವ ಆಯ್ತಾ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಅರ್ಧ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯಿತು. ಅಂಗಾಲ ಉಂಟಲ್ಲ ಒಳ್ಳೆ ರೀತಿಯಲ್ಲಿ ಸಾಧಾರಣ ಕ್ಲೀನ್ ಆಯಿತು. ಇನ್ನು ಊಟ ಮಾಡುವ ಬಂಗುಡೆ ಸಾರು ಮತ್ತು ಒಳ್ಳೆ ರೀತಿಯಲ್ಲಿ ಊಟ ಮಾಡಿ ಮತ್ತೆ ಕೆಲಸ ಶುರು ಮಾಡುವ. ಮತ್ತೆ ಒಂದು ನಾಲ್ಕು ಗಂಟೆ ಶುರು ಮಾಡುವ. ಅದನ್ನು ಹಾಕುವುದಿಲ್ಲ ವಿಡಿಯೋ, ಇಲ್ಲಿವರೆಗೆ ಮಾತ್ರ ಇರುವುದು ವಿಡಿಯೋ. ಅದೇ ರೀತಿ ಈಗ ಊಟ ಮಾಡುವ ಆಯಿತಾ. ಊಟ ಎಲ್ಲಿ ಉಂಟು? ಹಾಯ್ ಫ್ರೆಂಡ್ಸ್, ಕೆಲಸ ಎಲ್ಲ ಮಾಡಿ ಆಯಿತು. ಸಾಧಾರಣ ಒಳ್ಳೆ ರೀತಿಯಲ್ಲಿ ಅಂಗಲ ಕ್ಲೀನ್ ಮಾಡಿ ಆಯಿತು. ಇಲ್ಲಿ ಬಂಗುಡೆ ಸಾರುಂಟು, ಇಲ್ಲಿ ಊಟ ಉಂಟು. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಊಟ ಮಾಡುವ ಆಯಿತಾ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಒಂದು ಹತ್ತು ಆಯಿತು. ಇನ್ನು ಮತ್ತೆ ಸಿಗುವ ಆಯಿತಾ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಎಲ್ಲರಿಗೆ ಬೈ ಬೈ ಅಂತ ನಾನು ಗೈಸ್. ಇವತ್ತಿನ ಒಂದು ಮಿನಿ ನನ್ನ ಮನೆಯ ವ್ಲಾಗ್ ಆಯಿತಾ. ಬಾಯ್ ಬಾಯ್. ನಾನೊಂದು ಸ್ಪೆಷಲ್ ಆಗಿರೋ ಕಂಟೆಂಟ್ ಮಾಡ್ತಿದ್ದೇನೆ. ಅದರ ಸ್ವಲ್ಪ ಟೂಲ್ಸ್ ಎಲ್ಲ ಅಲ್ಲಿ ಉಂಟು ನೋಡಿ, ಅದನ್ನು ನಾಳೆ ನಿಮಗೆ ಅದರ ಬಗ್ಗೆ ಹೇಳ್ತೇನೆ ಆಯಿತಾ. ಬಾಯ್ ಬಾಯ್.